ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಸಚ್ಚಿದಾನಂದ ಸ್ವರೂಪಾಯ ಮಿಥ್ಯ ಮಾಯಾದಿರಹಿತಾಯ ನಿತ್ಯಪೂರ್ಣ ಗುರು ಸಿದ್ಧಲಿಂಗಾಯ ಭಕ್ತಿ ಪುರಸರ ನಮಾಮ್ಯಹಂ. ಜಯ ಮಂಗಲ ನಮ ಪಾರ್ವತಿ. ನಿಂತಿದ್ದೀನಿ, ನಿಮಗೇನು ಗೊತ್ತಾಗಲಿಲ್ಲ. ಎನ್ನ ಆರಾಧ್ಯ ದೇವತೆಯಾದ ಪರಶಿವನ ಪರಾವತಾರಿ ಮಹಾನ್ ತಪಸ್ವಿ ಶ್ರೋತ್ರಿಯ ಪರಮೇಶ್ವರ ಸದ್ಗುರು ಸಿದ್ಧಲಿಂಗ ಅಪ್ಪಗಳವರ ದಿವ್ಯ ಚರಣವನ್ನು ಎನ್ನ ಹೃತ್ಕಮಲದಲ್ಲಿ ಸ್ಥಾಪಿಸಿಕೊಂಡು ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಸಕಲ ಜೀವಿಗಳ ಲೇಸನ ಬಯಸದ ಬಸವಾದಿ ಶಿವಶರಣರ ದಿವ್ಯ ಚರಣಕ್ಕೆ ಎನ್ನ ಶರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ನಿಮ್ಮೆಲ್ಲರ ಆರಾಧ್ಯ ದೈವ ಕ್ಷೇತ್ರದ ಅಧಿದೇವತೆಯಾಗಿರುವಂತಹ ಪವಾಡ ಪುರುಷ ಲೀಲಾಮೂರ್ತಿ ಮಹಾನ್ ತಪಸ್ವಿ ಅವಧೂತ ಚಕ್ರವರ್ತಿ ಶ್ರೀ ಶಿವರಾಮ ಅವಧೂತರ ದಿವ್ಯ ಚರಣಕ್ಕೆ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಯಾವತ್ತೂ ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿರುವಂಥ ಭಕ್ತರ ಭಗವಂತ ಮಾತೃಹೃದಯದ ಮಹಂತ ನಾಡಿನಾದ್ಯಂತ ಸಂಚರಿಪ ವೇದಾಂತ ವಸಂತ ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿ ಪಡೆದಿರುವ ಜಗದ್ಗುರು ಸದ್ಗುರು ಡಾಕ್ಟರ್ Shivananda Bharati ಅಜ್ಜನವರ ದಿವ್ಯ ಚರಣಕ್ಕೆ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಇವತ್ತಿನ ಅಪರೂಪದ ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರುವಂಥ ಪರಮ ಪೂಜ್ಯರು ಪಾವನ ಮೂರ್ತಿಗಳಾಗಿರುವಂಥ ಅಡಿಯನಿಟ್ಟು ನಡೆದಾಡಿರೆಲ್ಲ ಜ್ಞಾನ ಜ್ಯೋತಿಯನ್ನು ಬೆಳಗಿಸುವಂಥ ವೇದಾಂತ ವಾಗೀಶ ಶ್ರೋತ್ರಿಯ ಬ್ರಹ್ಮನಿಷ್ಠ ಡಾಕ್ಟರ್ ಶಿವಕುಮಾರೇಶ್ವರ ಮಹಾಸ್ವಾಮೀಜಿಯವರ ದಿವ್ಯ ಚರಣಕ್ಕೆ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಶ್ರೀಮಠದ ಒಡೆಯರು ಸದ್ಗುಣ ಸನ್ಯಾಸಿ ಎಂದೇ ಪ್ರಖ್ಯಾತಿ ಪಡೆದಿರುವಂಥ ವಿದ್ಯಾವಾರಿಧಿಗಳಾಗಿರುವಂಥ ನನಗೆ ಅತ್ಯಂತ ಆತ್ಮೀಯ ಪೂಜ್ಯರಾಗಿರುವಂಥ ವಿದ್ಯಾನಂದ ಭಾರತಿ ಶ್ರೀಗಳ ಶ್ರೀಚರಣಕ್ಕೆ ನತಮಸ್ತಕನಾಗಿ ಅವರಿವರನ್ನೇ ವೇದಾಂತ ವೇದಿಕೆ ಮೇಲೆ ಆಸೀನರಾಗಿರುವಂಥ ಸರ್ವ ಪೂಜ್ಯರ ಪಾವನ ಚರಣಕ್ಕೆ ಧನ್ಯವಾದ ಸಮರ್ಪಿಸಿ, ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಖಿಗಳಾಗಬೇಕೆಂಬ ಅಪೇಕ್ಷೆಯಿಂದ ಈ ಮಹಾಮನಿಗೆ ಆಗಮಿಸಿದ ಸರ್ವ ಶರಣ ಮತ್ತು ಶರಣೆಯರಿಗೆ ಅಭಿವಂದಿಸಿ ಕಾರ್ಯಕ್ರಮದಲ್ಲಿ ಪ್ರವೇಶವಾಗುವರು. ಶರಣರು ಮೆಟ್ಟಿದ ಧರೆ ಪಾವನವೆಂಬಂತೆ ಸದ್ಗುರುಗಳ ಶಿವಯೋಗಿಗಳ ಸಂತ ಮಹಂತರ ಜಗದ್ಗುರು ಅಪ್ಪಾಜಿಯವರ ಒಂದು ಪಾದ ಪುಣ್ಯದಿಂದ ಪಾದ ಸ್ಪರ್ಶದಿಂದ ಪುಣ್ಯಕ್ಷೇತ್ರವಾಗಿರುವಂಥ ಈ ಕ್ಷೇತ್ರದಲ್ಲಿ ಸದ್ಗುರುಗಳ ಒಂದು ಪಟ್ಟಾಭಿಷೇಕದ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ, ವಿದ್ಯಾನಂದ ಭಾರತಿ ಶ್ರೀಗಳ ಪಟ್ಟಾಭಿಷೇಕದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವದ ನಿಮಿತ್ತ ಮಾಡಿಕೊಂಡು ಹಲವು ಕಾರ್ಯಕ್ರಮ ಜೊತೆ ವೇದಾಂತ ಪರಿಷತ್ತಿನ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಂಡಿದ್ದೇವೆ. ಬಹಳ ಅಪರೂಪವಾಗಿರುವಂತಹ ವಿಷಯವನ್ನ ಪೂಜ್ಯರು ನಮಗೆ ತಿಳಿಸ್ತಾ ಬಂದಿದ್ದಾರೆ. ಅದಕ್ಕಿಂತ ಮೊದಲು ನನಗೆ ನೆನಪು ಆಗೋದೇನು ಅಂತ ಕೇಳಿದ್ರೆ, ಇಪ್ಪತ್ತೈದು ವರ್ಷದ ಹಿಂದೆ ವಿದ್ಯಾನಂದ ಭಾರತಿ ಶ್ರೀಗಳನ್ನ ಶ್ರೀಮಠಕ್ಕೆ ಅಪ್ಪ ಅವರು ಕರ್ಕೊಂಡು ಬಂದು ಪಟ್ಟಾಭಿಷೇಕ ಮಾಡುವ ಸಮಯದೊಳಗೆ ಎಲ್ಲಾ ಭಕ್ತರು ನನ್ನ ಹತ್ತಿರ ಬಂದರು. ಆದ ಘಟನೆ ಇದು. ಎಲ್ಲಾ ಭಕ್ತರು ಈಗ ಎಷ್ಟು ಮಂದಿ ಅದಾರೋ ಬಿಟ್ಟಾರೋ ಗೊತ್ತಿಲ್ಲ. ಎಲ್ಲಾ ಭಕ್ತರ ಪಟ್ಟಾಭಿಷೇಕ ದಿವಸ ಇನ್ನೊಂದು ತಾಸು ಪಟ್ಟಾಭಿಷೇಕ ಇತ್ತು. ಎಲ್ಲಾ ಭಕ್ತರು ಹಿರಿಯರು ಎಲ್ಲಾರು ಬಂದು ಏನು ಅಂತ ಕೇಳಿದ್ರೆ ಅಳ್ಕೋಂತ ಅಳ್ಕೋಂತ ನನ್ನ ಹತ್ತಿರ ಬಂದರು ಎಲ್ಲಾ ಹಿರಿಯರು, ಈ ಮಠದ ಹಿರಿಯರು ಬಂದು ಏನು ಅಂತ ಕೇಳಿದ್ರೆ, ಅಪ್ಪ ಅವರ ದೊಡ್ಡ ಅಪ್ಪ ಅವ್ರಿಗೊಂದು ಮಾತು ಹೇಳ್ರಿ. ಏನು ಅಂತ ಕೇಳಿದ್ರೆ, ವಿದ್ಯಾನಂದ ಭಾರತಿ ಮಹಾಸ್ವಾಮಿಗಳನ್ನ ಇಲ್ಲಿ ಪಟ್ಟಾಭಿಷೇಕ ಮಾಡಿ ಅವ್ರೇನಾರ ಬಿಟ್ಟು ಹೋದ್ರು ಅಂತ ಕೇಳಿದ್ರೆ ನಾವು ಬದುಕಾಕ ಆಗೋದಿಲ್ಲ, ಅದಕ್ಕೆ ಅವ್ರು ಹೇಳ್ಬೇಕು, ಅವ್ರನ್ನ ಪಟ್ಟಾಭಿಷೇಕ ಮಾಡ್ರು, ಅವ್ರ ಮದರ್ ತಾತ ದೊಡ್ಡ ತಾತ ಅವರು ಬರ್ತಾ ಇರ್ಬೇಕು, ಆ ಮಾತು ಹೋದ್ರೆ ನಾವು ಪಟ್ಟಾಭಿಷೇಕ ಮಾಡಕ್ ಬಿಡ್ತೀವಿ ಅಂದ್ರೆ ಬಿಡೋದಿಲ್ಲ ಅನ್ನೋ ಮಾತನ್ನ ಗಟ್ಟಿಯಾಗಿ ಬಂದ್ರ ಅಂತ ಹೇಳಿದಾಗ ನಾ ವೇದಿಕೆ ಮೇಲೆ ಒಂದು ಮಾತು ಹೇಳಿದ್ನಿ. ಏನು ಅಂತ ಕೇಳಿದ್ರೆ, ಒಂದ್ ಬಸ್ಸಿನ ದೃಷ್ಟಾಂತ ಕೊಟ್ಟೆ ನಾ. ಬಸ್ ಹೋಗೋ ಟೈಮ್ದೊಳಗೆ ಏನು ಅಂತ ಕೇಳಿದ್ರೆ, ಅಕಸ್ಮಾತ್ ಡ್ರೈವರ್ ಕಂಡಕ್ಟರ್ ಅಂತ ಇಬ್ರು ಇರ್ತಾರ. ಕಂಡಕ್ಟರ್ ಅಕಸ್ಮಾತ್ ಟಿಕೆಟ್ ಕೊಟ್ಟ ನಿದ್ದಿ ಮಾಡಿದ್ರ ನಡಿತೈತಿ, ಆದ್ರೆ ಡ್ರೈವರ್ ಏನಾರ ಮರೆತು ನಿದ್ದೆ ಮಾಡಿದ್ರೆ ನಿಮ್ ಗಾಡಿನ ಒಗ್ಗಾಲಿಯಾಗಿ ಸತ್ತು ಹೋಗ್ಬಿಡ್ತೀರಿ. ಹಂಗ ಡ್ರೈವರ್ ನಿಮ್ಮ ಭಕ್ತ ಬಳಗಕ್ಕ, ಹಂಪಿ ಭಕ್ತ ಬಳಗ ಡ್ರೈವರ್ ಯಾರಿದ್ದಂಗಂದ್ರೆ ಜಗದ್ಗುರು ಶಿವಾನಂದ ಭಾರತಿ ಅಪ್ಪಗಳು. ಅವ್ರು ನಿಮ್ಗೆ ಎಂದೂ ಕೈ ಬಿಡುದಿಲ್ಲ, ನೆನಪಿಟ್ಟುಕೋರಿ ಅಂತ ಹೇಳಿದಾಗ ಹೋಗಿ ಮಾತನ್ನ ಅಪ್ಪಗಳು ಹೇಳಿದಾಗ ಅಂದ್ರು, ಆ ಒಂದು ಮಾತು ಹೇಳಿದ್ರು ಅವರು, ಈ ಭಕ್ತರು ಎಲ್ಲಿ ನಂಬಿದಾರಲ್ಲ ಅವ್ರ ಕೈನ ಎಂದೂ ಬಿಡುದಿಲ್ಲ, ಮಠದ ವ್ಯವಹಾರ ಮಾಡಕ್ಕಾಗಿ ಒಬ್ಬ ಮರಿಬೇಕಾಗ್ತದ, ಅವನು ಕೊಡ್ತು, ಅವನ ಜೊತೆ ನಾನು ಇರ್ತದ ಅಂತ ಒಂದು ಮಾತು ಕೊಟ್ಟಿದ್ರಲ್ಲ. ಇವತ್ತೇನು ಅಂತ ಕೇಳಿದ್ರೆ ಆ ಮಾತನ್ನ ಅಪ್ಪಗಳು ನಡೆಸ್ಕೊಟ್ಟಾರ ಅಂತ ಹೇಳಿ ಎಲ್ಲ ಇಂಥ ಅದ್ಭುತ ಕಾರ್ಯಕ್ರಮ ಆಗ್ತದ. ಒಂದ್ ಪ್ರಸಂಗದೊಳಗೆ ಏನಾಯ್ತು ಅಂದ್ರ, ವಿದ್ಯಾನಂದ ಮಹಾಸ್ವಾಮಿಗಳ ಬೆಳೆಸಿದಂಥ ವಿದ್ಯೆ ನೀಡಿರುವಂತಹ ಶಂಕರಾನಂದ ಪರಮಹಂಸರು ಭಾರತೀಯ ಅಪ್ಪಗಳಿಗೆ ಒಂದು ಮಾತು ಹೇಳಿದ್ರು. ಸಭೆಯೊಳಗೆ ಒಂದು ಮಾತು ಹೇಳಿದ್ರು ಅಂತ ಕೇಳಿದ್ರೆ, ನಮ್ಮ ವಿದ್ಯಾನಂದ ಬಹಳ ವಿದ್ಯಾವಂತ ಅದಾನ, ವಿನಯ ಸಂಪನ್ನ ಅದಾನ, ಆದ್ರೆ ಇಂಥ ಒಂದು ಮಠವನ್ನು ನಡೆಸುವಂತ ವ್ಯವಹಾರ ಜ್ಞಾನ ಅವ್ನಿಗೆ ಇಲ್ಲ ಅನ್ನೋ ಮಾತನ್ನ ಅಪ್ಪಗಳ ಮುಂದೆ ತೋಡ್ಕೊಂಡಾಗ ಅದನ್ನೆಲ್ಲ ಕೊಡಾಕ ನಾ ತಯಾರದಲ್ಲಿ, ನೀವೇನ್ ಚಿಂತೆ ಮಾಡಬೇಡ್ರಿ ಅಂತ ಭಾರತೀಯ ಅಪ್ಪಗಳು ಅವತ್ತು ಮಾತು ಕೊಟ್ಟಿದ್ರು ಅಂತ ಹೇಳಿ ವಿದ್ಯಾನಂದ ಭಾರತಿ ಮಹಾಸ್ವಾಮಿಗಳು ವಿದ್ಯಾವಂತರು ಅದಾರ, ಅದರ ಜೊತೆ ವಿನಯವಂತರು ಅದಾರ, ಪಂಡಿತರು ಅದಾರ.
ಅದರ ಜೊತೆ ವ್ಯವಹಾರ ಚತುರ ಅದಾರ ಅಂದಾಗ ಇವತ್ತು ಇದು ದೊಡ್ಡ ಕಾರ್ಯಕ್ರಮ ನಡ್ಯಾಕ ಸಾಧ್ಯ ಅದ ಅನ್ನೋದಕ್ಕೆ ಏನು ಸಾಕ್ಷಿ ಅಂದ್ರೆ ಅಪ್ಪಗಳ ಆಶೀರ್ವಾದ. ಅವೇನ್ ಮಾತು ಕೊಟ್ಟಿದ್ರಲ್ಲ ಇವತ್ತು ಅದನ್ನ ನಡೆಸಿ ಹೋಗಿದಂತ ವ್ಯವಸ್ಥೆ ಆಗ್ಯದ. ಯಾಕಂತ ಕೇಳಿದ್ರೆ ಅದ್ಭುತವಾಗಿರುವಂತಹ ಒಂದು ಶಿಕ್ಷಣ ಕ್ರಾಂತಿಯನ್ನು ಈ ಭಾರತದೊಳಗೆ ವಿದ್ಯಾನಂದ ಭಾರತಿ ಮಹಾಸ್ವಾಮಿಗಳು ಮಾಡಿದ್ರು. ಯಾಕಂದ್ರೆ ಶಿಕ್ಷಣ ಪ್ರೇಮಿಗಳು ಜಗದ್ಗುರು ಭಾರತೀಯ ಅಪ್ಪಗಳು, ಅವರ ಶಿಷ್ಯರಾಗಿರುವಂತಹ ವಿದ್ಯಾನಂದ ಭಾರತಿ ಸ್ವಾಮಿಗಳು ಅವರ ಹಾಕಿ ಕೊಟ್ಟಿರುವ ದಾರಿ ಒಳಗೆ ನಡೆದ್ರ ಅಂತ ಹೇಳಿ ನಾವೊಂದು ಮಾತು ಅಪ್ಪಗಳಿಗೆ ಹೆಂಗ, ಯಾಕಂದ್ರೆ ಬಹಳ ಸ್ವತಃ ಅಪ್ಪಗಳ ಮೇಲೆ ಏನ್ರಿ ವಿದ್ಯಾನಂದ ಭಾರತಿ ಮಹಾಸ್ವಾಮಿಗಳು ಬಹಳ ವಿದ್ಯಾವಂತರದಾರ ಅಂದ್ರೆ ಭಾರತೀಯ ಅಪ್ಪಗಳು ಈ ಭಕ್ತರ ಮೇಲೆ ಎಷ್ಟು ಪ್ರೀತಿ ಅದಾರ, ಎಷ್ಟು ವಿಶ್ವಾಸ ಅದಾರ ಅನ್ನೋ ಮಾತನ್ನ ಅರ್ಥ ಮಾಡ್ಕೋಬೇಕು. ಒಂದ್ ಮಾತು ಹೇಳಿದ್ರೆ ಏನ್ರಿ ಅಪ್ಪ ವಿದ್ಯಾನಂದ ಅವ್ರಿಗೆ ಅಪ್ಪಗಳಿಗೆ ಐದು ಮಠ, ಇವತ್ತು ನೂರಾರು ಮಠ ಸಾವಿರಾರು ಮಠ ಅದಾವ. ಆದ್ರೆ ಅವ್ರಿಗೆ ಪಂಚಮಠಾಧೀಶ ಅನ್ನುವಂತ ಆ ಪಂಚಮಠದೊಳಗೆ ಏನು ಅಂದ್ರೆ ಹಂಪಿ ಮಠ ಅನ್ನೋ ಒಂದು ಬರ್ತೈತೆ, ನಿಮ್ಗೆ ಗೊತ್ತೈತಿ. ಆ ಮಠಕ್ಕ ಇವ್ರನ್ನ ಮರಿ ಮಾಡುವತ್ನಾಗ ನನಗಂದ್ರು ವಿದ್ಯಾನಂದನ ಮಠಕ್ಕೆ ಮಾಡಕೈತೇನೆ ಅಂದಾಗ ನಾ ಏನೈನಿ, ಏನಿಲ್ರಿ ಅಪ್ಪ, ವಿದ್ಯಾನಂದರು ಬಹಳ ವಿದ್ಯಾವಂತರದಾರ, ಅವ್ರಿಗೆ ಮಠ ಗುಡದಾಗ ಸಣ್ಣ ಮಠ ಕೊಟ್ಟಲ್ಲ, ಇನ್ನೂ ದೊಡ್ಡ ಮಠ ಕೊಡಬೇಕಾಗಿತ್ತು ಅಂದಾಗ ಭಾರತೀಯ ಅಪ್ಪಗಳು ಒಂದು ಮಾತನ್ನು ಕಾರಗಡ ಕೂತಾಗ ಒಂದು ಮಾತು ಹೇಳಿದ್ರೆ ಅಂತ ಕೇಳಿದ್ರೆ, ಮಠ ಸಣ್ಣ ಇರಬೇಕೆಲ್ಲ ಕರೆ ಅಲ್ಲಿರುವಂತ ಭಕ್ತರು ಬಹಳ ದೊಡ್ಡವ್ರು ಅದಾರ, ಅದಕ್ಕೆ ಆ ಮಠ ಅವ್ನು ಕೊಡಕತ್ತೀನಿ ಅನ್ನುವಂಥ ಮಾತನ್ನು ಈ ಭಕ್ತರ ಬಗ್ಗೆ ಹೆಮ್ಮೆಯಿಂದ, ಹಂಪಿ ಮಠದ ಭಕ್ತರ ಬಗ್ಗೆ ಹೆಮ್ಮೆಯಿಂದ ಅಪ್ಪಗಳು ಹೇಳಿದ್ರಂತ ಹೇಳಿ ಅವ್ರು ಮರಿ ಮಾಡ್ಯಾರಂದ್ರೆ ಅವ್ರು ವರ್ಷಕ್ಕೆ ಎರಡು ಮೂರು ಸಲ ಈ ಭಾಗಕ್ಕೆ ಬಂದು ನಿಮಗೆಲ್ಲ ಆಶೀರ್ವಾದ ಮಾಡ್ತಾರೆ. ಇದು ನಮ್ಮ ಪುಣ್ಯ ಅಂತ ನಾವು ತಿಳ್ಕೊಬೇಕಾಗ್ತದೆ. ಒಟ್ಟಾರೆ ಏನು ಅಂತ ಕೇಳಿದ್ರೆ ಈ ರೀತಿಯಾಗಿ ಗುರುಗಳ ದರ್ಶನದಿಂದ ನಮಗೆ ಪುಣ್ಯದ ಭಾಗ್ಯ ಒದಗುವಂತ ವ್ಯವಸ್ಥೆಯನ್ನು ಜಗದ್ಗುರು ಭಾರತೀಯಪ್ಪಗಳು ಪಂಚಮಠಾಧೀಶರ ಅಟ್ಟಾರ ಸಾವಿರಾರು ಮಠಗಳಿದ್ರು ಯಾವ ಮಠಗಳಿಗೆ ದ್ರೋಹ ಮಾಡದ ಎಲ್ಲ ಮಠವನ್ನು ಎತ್ತರ ಮಟ್ಟಕ್ಕೆ ಒಯ್ದಿರುವಂತಹ ಮಹಾತ್ಮರು ಯಾರಿದ್ರೆ ಅದು ಜಗದ್ಗುರು ಶಿವಾನಂದ ಭಾರತೀಯ ಅಪ್ಪಗಳು. ಯಾಕಂದ್ರೆ ನಾವು ಸಣ್ಣಾಗಿದ್ದಾಗ ನೋಡ್ತೀವಿ ಈ ಎಲ್ಲಾ ಮಠಗಳ ಪರಿಸ್ಥಿತಿ ಏನಿತ್ತು ಅಂತ ಕೇಳಿದ್ರೆ ಅಲ್ಲಿ ವ್ಯವಸ್ಥೆ ಎಲ್ಲ ಹಾಳಾಗಿ ಹೋಗಿತ್ತು. ಅಂದ್ರೂ ಅವ್ರು ಬಂದ ಮೇಲೆ ಎಲ್ಲಾ ಮಠದೊಳಗೆ ಶಿಕ್ಷಣ ಕ್ರಾಂತಿಯನ್ನು ಮಾಡಿದ್ದಾರೆ, ಜ್ಞಾನ ಕ್ರಾಂತಿಯನ್ನು ಮಾಡಿದ್ದಾರೆ. ಸಾವಿರಾರು ಭಕ್ತರು ಇದ್ದ ಮಠಗಳನ್ನ ಇವತ್ತು ಲಕ್ಷ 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 ಭಕ್ತರನ್ನು ಹೊಂದುವಂತಹ ಮಠಗಳನ್ನ ಮಾಡುವಂತ ಶಕ್ತಿ ಜಗದ್ಗುರು ಶಿವಾನಂದ ಭಾರತೀಯ ಅಪ್ಪಗಳು ಅಂತ ಹೇಳಿದ್ರೆ ಅವ್ರು ಸಿಕ್ಕಿದ್ದ ನಮಗೇನು ಅಂತ ಕೇಳಿದ್ರೆ ಇವತ್ತಿನ ವಿಷಯ ಪುಣ್ಯ. ಬಹುಜನ್ಮದ ಪುಣ್ಯದ ಫಲ ಇತ್ತು ಅಂತ ಕೇಳಿದ್ರೆ ಒಬ್ಬ ಸಾಧುರ ದೊರಕುವರು ಅಂತ ಕನ್ನಡ ಕವಿಗಳು ಮಾತನ್ನು ಹೇಳಿದ್ದಾರೆ. ನೂರಾರು ಜನ್ಮದ ಪುಣ್ಯದ ಫಲ ಇತ್ತಂದ್ರೆ ಒಬ್ಬರು ಮಹಾತ್ಮರು ಸಿಗ್ತಾರ ಅಂದಾಗ ಅಂತಹ ಜಗದ್ಗುರುಗಳು ವಿದ್ಯಾನಂದ ಭಾರತಿ ಅಂತ ಗುರುಗಳು ಸಿಗ್ತಾರ ಅಂತ ಕೇಳಿದ್ರೆ ಇದಕ್ಕಿಂತ ಪುಣ್ಯಾರ ಇನ್ನೇನ್ ಬೇಕಾಗೈತಿ ನಮಗ? ಆದ್ರೂ ನಮ್ಮ ಜೀವನದ ಸಾಫಲ್ಯ, ಮನುಷ್ಯ ಜೀವನದೊಳಗೆ ಎಲ್ಲರ ಅಪೇಕ್ಷೆ ಏನದ ಅಂತ ಕೇಳಿದ್ರೆ ಎಲ್ಲರಿಗೂ ಸುಖ ಬೇಕಾಗೈತಿ, ಹೌದಲ್ರಿ? ಶ್ರೀಮಂತರು ಇಲ್ರಿ, ಬಡವರು ಇರ್ಲಿ, ಅವ್ರು ಯಾರೇ ಇರ್ಲಿ, ಎಲ್ಲರಿಗೂ ಸುಖ ಬೇಕಾಗ್ಯದ, ಎಲ್ಲರಿಗೂ ನೆಮ್ಮದಿ ಬೇಕಾಗ್ಯದ, ಎಲ್ಲರೂ ಅಧಿಕಾರ ಬೇಕಾಗ್ಯದ, ಅಂತಸ್ತು ಬೇಕಾಗ್ಯದ, ಆರಾಮ್ ಇರ್ಬೇಕಂತೀವಿ, ಬಂಗ್ಲೆ ಕಟ್ಬೇಕಂತೀವಿ, ಕಾರ್ ತಗೋಬೇಕಂತೀವಿ, ಅಧಿಕಾರಿ ಆಗ್ಬೇಕಂತೀವಿ. ಆದ್ರೆ ಬಯಸಿದ್ದೆಲ್ಲ ನಮಗ್ ಬರ್ತೈತೆ ಅಂತ ಕೇಳಿದ್ರೆ ಬಯಸಿದ್ದೆಲ್ಲ ನಮಗ್ ಬರೋದಿಲ್ಲ. ಬಯಸಿದ್ದೆಲ್ಲ ಬರುವುದಿಲ್ಲ ಸುಮ್ಮ ಸುಮ್ಮಕ, ಬಯಸಿ ಬಯಸಿ ಸಾಹಿತ್ಯಾಕ ಈ ಜನ್ಮಕ್ಕೆ ಬಂದವರು. ನೀ ಬಯಸಿದ್ರೆ ಎಲ್ಲ ಸಿಗ್ತೈತೆ ಏನು ಅಂತ ಕೇಳಿದ್ರೆ, ನೀ ಎಲ್ಲ ನೀನು ಏನು ಇಂಜಿನಿಯರ್ ಆಗ್ಬೇಕೈತಿ, ಡಾಕ್ಟರ್ ಆಗ್ಬೇಕೈತಿ, ಎಮ್ ಎಲ್ ಎ ಆಗ್ಬೇಕೈತಿ, ಎಂ ಪಿ ಆಗ್ಬೇಕೈತಿ, ಮ್ಯಾಲ ಕೂತು ಸ್ವಾಮಿಗಳು ನೋಡಿದ್ರೆ ನಾನು ದೊಡ್ಡ ಸ್ವಾಮಿನೂ ಆಗ್ಬೇಕೈತಿ. ಆದ್ರೆ ಆಗಬೇಕಂತ ಹೇಳಿ ಮಾಡಿದ್ರೆ ಆಗ್ತೈತಿ ಏನಂದ್ರೆ ಬಯಸಿದ್ರೆ ಆಗೋದಿಲ್ಲ. ಏನ್ ಮಾಡ್ಬೇಕು ಅಂದ್ರೆ ನಿಜಗುಣರು ಭಾಳ ಚಂದ ಹೇಳ್ತಾರ, ಲೋಟಿ ಬಲ್ಲವರು ಸುಖ ಭೋಗದ ಅಳಿಯಾಸೆ ಮಾಡಿ ಕೆಡದಿರಿ ಭಾಗ್ಯವಿಲ್ಲದಾಗದು. ಇದನ್ನ ಪಕ್ಕ ನೆನ್ಪಿಟ್ಟು ಹೋಗ್ಬೇಕು. ನಾವ್ ಏನೇನೋ ಆಗ್ಬೇಕಂತ ಆಸೆ ಮಾಡ್ತೀವಿ, ಏನೇನೋ ಮಾಡ್ಕೋಬೇಕಂತ ಆಸೆ ಮಾಡ್ತೀವಿ, ಎಲ್ಲ ಕಡೆ ನಾವು ಬಯಸಿದ್ದೆಲ್ಲ ನಮಗೆ ಸಿಗ್ತೈತೆ ಏನು ಅಂತ ಕೇಳಿದ್ರೆ ಬಯಸಿದ್ದೆಲ್ಲ ಸಿಗೋದಿಲ್ಲ, ಏನು ಮಾಡೇವಲ್ಲ ಅದು ನಮಗೆ ಸಿಗ್ತದ. ಅದಕ್ಕಾಗಿ ನೋಡಿ ಬಲ್ಲವರು ಸುಖಭೋಗದ ಅಳಿಯಾಸೆ ಮಾಡಿ ಕೆಡದಿರಿ ಅದು ಭಾಗ್ಯವಿಲ್ಲದಾಗೋದು. ನಾವು ಭಾಳ ಏನೋ ಪ್ರಯತ್ನ ಮಾಡ್ತೀವಿ. ಒಬ್ಬೊಬ್ರು ಬರ್ತಾರೆ, ಮಠಕ್ಕೆ ಬರ್ತಾರೆ, ಸ್ವಾಮಿಗಳಂತ ಬರ್ತಾರೆ, ಏನ್ರಿ ಅಜ್ಜಾರ ನಾವು ಮಠ ಮಂದಿರ ಪಟ್ಟಿ ಎಲ್ಲ ಮಾಡ್ತೀವಿ, ಎಲ್ಲ ಕೊಡ್ತೀವಿ, ನಾವಿನ್ನ ಹೆಂಗ ಅದೀವಿ ಹಂಗ ಅದೀವಿ. ಮಕ್ಕಳ ಮನೆ ಹೋದವ್ ನೋಡ್ರಿ, ಯಾವ ದೇವ್ರಿಗೆ ಹೋಗುದಿಲ್ಲ, ದಿನರಿಗೆ ಹೋಗುದಿಲ್ಲ, ಪೂಜೆನೂ ಮಾಡೋದಿಲ್ಲ, ದಾನ ಧರ್ಮ ಮಾಡೋದಿಲ್ಲ. ವರ್ಷಕ್ಕೊಂದು ಬಂಗ್ಲೆ ತಗೋತಾರ, ವರ್ಷಕ್ಕೊಂದು ಕಾರ್ ತಗೋತಾರ, ವರ್ಷಕ್ಕೊಂದು ಹೊಲ ತಗೋತಾರ್ರಿ. ಯಾವ ದೇವ್ರಿಗೆ ಹೋಗಿ ಏನ್ ಮಾಡೋದೈತ್ರಿ? ನಾವ್ ಇಟ್ಟೆಲ್ಲ ಮಾಡ್ರು ನಾವು ಇನ್ನ ಎಲ್ಲಿ ಕೂತಾ ಇದೀವಿ ಅಲ್ಲೇ ಕೂತಾ ಇದೀವಿ ಅನ್ನುವಂಥ ಮನುಷ್ಯರಿಗೆ ನೀವು ವಿಚಾರ ಮಾಡ್ರಿ. ಒಬ್ಬರು ನೋಡಿ ಹೊಟ್ಟಿಗೆ ಚೆಕ್ ಮಾಡಕ್ ಹೋಗ್ಬೇಡ. ನೀ ಎಲ್ಲ ದೇವ್ರಿಗೆ ಹೋಗ್ತಿ, ದಿನರಿಗೆ ಹೋಗ್ತಿ, ಎಲ್ಲ ಮಾಡಿದ್ರು ನೀ ಇನ್ನ ಹಿಂಗ ಅದದಿ. ಅವ್ರು ಏನೋ ಮಾಡೋದ್ರ ಪುಣ್ಯದ ಕೆಲಸ ಮಾಡುದಿಲ್ಲ ಅಂದ್ರೆ ಅವ್ರು ಇವತ್ತು ಶ್ರೀಮಂತರದಾರ, ಸುಖದಿಂದ ಅದಾರ ಅಂತ ಕೇಳಿದ್ರೆ ಅದು ಈಗ ಮಾಡಿದ್ದಲ್ಲ, ಹಿಂದಿನ ಪುಣ್ಯವನ್ನು ಎಂದುಂಡುಡಬೇಕ. ಅವ್ರು ಹಿಂದೆ ಪುಣ್ಯ ಮಾಡ್ಯಾರ ಅಂತ ಹೇಳಿ ಇವತ್ತೇನು ಅಂತ ಕೇಳಿದ್ರೆ ಸುಖದಿಂದ ಅದಾರ. ನೀ ಹಿಂದೆ ಪುಣ್ಯ ಮಾಡಿಲ್ಲ, ಹಿಂಗೆ ಇವತ್ತು ಪುಣ್ಯ ಮಾಡಿದೆ ಅಂದ್ರ ಮುಂದಿನ ಸುಖ ನಿನಗೆ ಸಿಗಬೇಕಾಗಿತ್ತಂದ್ರ ಇವತ್ತು ನೀ ಪುಣ್ಯ ಮಾಡ್ಬೇಕಾಗ್ತದ. ಅದಕ್ಕಾಗಿ ಪುಣ್ಯ ಯಾವುದು ಅಂತ ಕೇಳಿದ್ರೆ ಬಹಳ ಸುಂದರವಾಗಿ ಎಲ್ಲಾ ಪೂಜ್ಯರು ಹೇಳಿದ್ದಾರೆ, ಪರೋಪಕಾರಾಯ ಪುಣ್ಯಾಯ. ಪರೋಪಕಾರ ಮಾಡೋದೇನದ ಅದು ನಿಜವಾದ ಪುಣ್ಯ. ಭಗವಂತ ಯಾರಿಗೆ ಏನು ಕೊಟ್ಟಾನಲ್ಲ ಅದನ್ನು ಕೊಡೋದನ್ನ ನಾವು ಮಾಡಿದೀವಿ ಅಂದ್ರೆ, ಮತ್ತೊಬ್ಬರ ಕಣ್ಣೀರನ್ನು ಒರೆಸೋದು ಮಾಡಿದ್ವಿ ಅಂತ ಕೇಳಿದ್ರೆ ಅದು ನಮ್ಮ ಜೀವನದೊಳಗೆ ಪುಣ್ಯ ಆಗ್ತದ. ದುರಿತ ಕರ್ಮವನ್ನು ಅಲ್ಲದಿರು ಪುಣ್ಯವನ್ನೇ ಮಾಡು, ಪಾಪದ ಕೆಲಸ ಮಾಡಬೇಡಪ್ಪ, ಪುಣ್ಯ ಮಾಡು. ಯಾಕಂದ್ರೆ ಪುಣ್ಯದಿಂದ ನಿನಗೆ ಸುಖ, ಹಿತವಾವು ದೇಹ ಪರಗಳು ಧರ್ಮರತಿ. ಇಲ್ಲಿ ಸುಖ, ಪರಲೋಕದಲ್ಲಿ ನಿನಗೆ ಸುಖ ಬೇಕಾಗಿತ್ತು ಅಂದ್ರೆ ಅದು ಪುಣ್ಯದಿಂದ ಸಾಧ್ಯ ಅದ. ಪುಣ್ಯ ಮಾಡಂದ್ರೆ ಏನು ಅಂದ್ರೆ ದಾನ ಧರ್ಮಗಳನ್ನು ಮಾಡು. ಒಬ್ಬೊಬ್ರು ಅಂತಾರ ನಾವು ದಾನ ಧರ್ಮ ಮಾಡ್ಬೇಕಂತೂ. ಇವತ್ತು ವಿದ್ಯಾನಂದ ಭಾರತಿ ಸ್ವಾಮಿಗಳು ಒಬ್ಬೊಬ್ಬರು ಇಪ್ಪತ್ತು ಲಕ್ಷ ಕೊಟ್ಟಾರ, ಇಪ್ಪತ್ತೈದು ಲಕ್ಷ ಕೊಟ್ಟಾರ, ಹನ್ನೊಂದು ಸಾವಿರ ಕೊಟ್ಟಾರಿ. ಅವ್ರು ಇಂಥವ್ರು ಕೊಟ್ಟಾರ ನಮ್ಮಂತಿದ್ ಇಲ್ಲ, ನಾವೇನ್ ಮಾಡ್ಬೇಕು, ನಮಗ್ ಪುಣ್ಯಾರೇ ಬೇಕಾಗೈತಿ, ಆದ್ರೆ ಕೊಡೋ ತಾಕತ್ತಿಲ್ಲ. ಇಂಥ ಮಂದಿನೂ ಇರ್ತೈತಲ್ಲ, ಬಹಳ ಬಡವರು ಇರ್ತಾರೆ, ಅವ್ರಿಗೆ ಪುಣ್ಯ ಬೇಕಾಗೈತಿ. ಕೊಡ್ಬೇಕಂದ್ರ ನನಗೆ ದೇವರು ಕೊಟ್ಟಿಲ್ಲ, ಮತ್ ಪುಣ್ಯ ಬೇಕಾಗಿತ್ತಂದ್ರ ನಿಜಗುಣರು ಬಹಳ ಸುಂದರವಾಗಿ ಹೇಳ್ತಾರ, ನಿನಗೆ ಕೊಡುವಂತ ತಾಕತ್ತಿಲ್ಲಲ್ಲಪ್ಪ, ನಿನಗೆ ಪುಣ್ಯ ಬೇಕಾಗಿತ್ತಂದ್ರ ಒಂದು ಹಾದಿ ಹೇಳಿದ್ರಲ್ಲ ಚಿದಾನಂದ ಸ್ವಾಮಿಗಳು, ನಿನಗೆ ಕೊಡೋದು ಆಗ್ತಿದ್ರೆ ಏನ್ ಮಾಡು ಅಂತ ಕೇಳಿದ್ರೆ ಸಾಧು ಸಮಾಗಮ ನಾದಿಗಳಿಂದ ಸಾಧಿತ ಮಾದುದು ಪುಣ್ಯದ ವೃಂದ, ಸಾಧು ದರ್ಶನಂ ಪುಣ್ಯ. ನೀನು ಕೊಡೋದಾಗ್ತಿದ್ರೆ ಇಲ್ಲಿ ಬಂದು ದುಡಿಯೋದು ಮಾಡು, ಮಹಾತ್ಮರನ್ನ ಕಣ್ತುಂಬ ನೋಡು, ಮಹಾತ್ಮರ ಹೇಳಿದ ಮಾತುಗಳನ್ನು ಕೇಳು. ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವೇ ಕಾಣಬಹುದು. ಇದಕ್ಕೆ ಅದಕ್ಕೆ ಬಂದು ಕೂತಾರಿಲ್ಲ ನೀವು. ಇಲ್ಲಿ ಯಾಕೆ ಬಂದು ಕೂತಾರೆ ಅಂದ್ರೆ ಗುರುಗಳ ಮಹಾತ್ಮರ ಮಾತು ಕೇಳಕ್ ಬಂದರೆ. ಮಾತು ಕೇಳಿದ್ರೆ ನಮ್ಮ ಪಾಪ ಪರಿಹಾರ ಆಗ್ತದ, ನಮ್ಮ ಜೀವನ ಸಾಫಲ್ಯ ಆಗ್ತದ. ಸಾಧು ಸಮಾಗಮನಾದಿಗಳಿಂದ ಅವ್ರ ಕಣ್ತುಂಬ ನೋಡ್ರಿ, ಅವ್ರ ಸೇವಾದಿಗಳನ್ನು ಮಾಡ್ರಿ, ಅವ್ರನ್ನ ಏನಂದ್ರೆ ಹೇಳಿದ ವಚನಗಳನ್ನು ಕೇಳ್ರಿ, ಅದು ಪುಣ್ಯ ಬರ್ತದ ಹೇಳಿದ್ರು. ಒಬ್ಬೊಬ್ರು ಮೂಗಲ್ ಮಂದಿ ಇರ್ತಾರ, ನಮಗ ಅದು ಆಗುದಿಲ್ಲ. ಇವರು ಇರ್ತಾರ, ನಮಗ್ ದಾನ ಧರ್ಮ ಮಾಡೋದು ಆಗುದಿಲ್ರಿ, ಮಠಕ್ಕೆ ಬಂದು ಸಾಧು ಸಂತರು ದರ್ಶನ ಮಾಡೋದು ಆಗುದಿಲ್ಲ. ಆದ್ರೂ ನಮ್ಮ ಮನ್ಯಾಗ ಕೂತ ಪುಣ್ಯ ಬೇಕನ್ನೋ ಮಂದಿನೂ ಭಾಳ ಅದಾರ. ಮನ್ಯಾಗ ಇರಬೇಕು, ಮಠಕ್ಕೂ ಹೋಗ್ಬಾರ್ದು, ನಮ್ ರೊಕ್ಕ ಹೋಗ್ಬಾರ್ದು, ಆದ್ರೂ ಪುಣ್ಯ ಬೇಕಂದ್ರ ಅದಕ್ಕೂ ನಿಜಗುಣ ಶಿವಗಳು ಬಹಳ ಚಂದ ಹೇಳ್ಯಾರ. ಮನ್ಯಾಗ ಕೂತ ನೀ ಸಂಸಾರ ಬಿಟ್ಟು ಬರಬೇಡ, ಅಲ್ಲೇ ಕೂತ ಪುಣ್ಯ ಮಾಡು ಅಂತದು ಹಾದೈತೆ ಅಂದ್ರೆ ಅದು ಹಾದೈತೆ. ಯಾಕಂದ್ರ ಈಶ್ವರ ನಾಮವು ರಸನೆಗೆ ಬರಲು ಶಾಶ್ವತ ಸುಕೃತಂಗಳಿಗದು ಮಿಗಿಲು. ಭಗವಂತ ಬಾಯಿ ಕೊಟ್ಟಾನ, ಮನ್ಯಾಗ ನೀ ಸಂಸಾರದೊಳಗಿದ್ದ ಕೆಲಸ ಮಾಡ್ಕೊಂತಾನ ಭಗವಂತನ ನಾಮಸ್ಮರಣೆ ಮಾಡು, ಈಶ್ವರ ನಾಮಸ್ಮರಣೆ ಮಾಡು, ಗುರುವಿನ ನಾಮಸ್ಮರಣೆ ಮಾಡಪ್ಪ, ಅದು ನಿನಗೆ ಪುಣ್ಯ ಬರುವಂತ ಕೆಲಸ ಅದ. ಅದಕ್ಕಾಗಿ ಶಿವನಾಮವನ್ನು ನುಡಿಯದ ಬಾಯಿ ಬಚ್ಚಲ ಕುಣೆ ಅಂತ ಅಂದಂಗ ಭಗವಂತ ಬಾಯಿ ಕೊಟ್ಟಾಗ ಮನ್ಯಾಗ ಕುಂತಾದ್ರೂ ನಾವು ಶಿವ ಶಿವ ಅಂದ್ವಿ ಅಂತ ಕೇಳಿದ್ರೆ ಅದು ಪುಣ್ಯ ಬರ್ತದ. ತುಸಾ ಮಂದಿ ಇರ್ತಾರ, ಅದು ಮೂಗಲ್ ಮಂದಿ ಇರ್ತಾರ, ನಮಗ ಅದು ಮಾಡಕ್ಕಾಗೋದಿಲ್ಲ, ಆದ್ರೂ ಪುಣ್ಯ ಬರ್ಬೇಕು ಅನ್ನೋ ಮಂದಿಗೆ ಹೇಳ್ದೈತಿ. ದಾನ ಧರ್ಮ ಮಾಡಂದ್ವಿ ಅದು ಆಗುದಿಲ್ಲ, ಮಹಾತ್ಮರ ಮಠಕ್ಕೆ ಬಂದ್ರೆ ಅದು ಆಗುದಿಲ್ಲ, ಮನ್ಯಾಗ ಕುಂತು ಶಿವ ಶಿವ ಅನ್ನಂದ್ರೆ ಅದು ಆಗುದಿಲ್ಲ. ಅಂದ್ರೆ ನಮಗ್ ಪುಣ್ಯ ಬೇಕಂದ್ರೆ ನೀ ಲಗುಟ್ ಸತ್ ಹೋಗು, ನಿನ್ ಪುಣ್ಯ ಬರ್ತೈತೆ ಅನ್ನೋದು ಹೇಳೋದು ಚಲೋ ಮತ್ತೆ. ಅದಕ್ಕಾಗಿ ಈಗೇನ್ ನೀವೆಲ್ಲ ಇಲ್ಲಿ ಬಂದು ಕುಂತ ಮಹಾತ್ಮರ ದರ್ಶನ ಮಾಡ್ಕೋತೀರಲ್ಲ, ಇದಕ್ಕಿಂತ ಪುಣ್ಯ ಯಾವ್ದು ಹೆಚ್ಚಿಂದಲ್ಲ ಪುಣ್ಯಾತ್ಮರೇ. ಅಂತ ಪುಣ್ಯಾತ್ಮರನ್ನ ಪಡೆದಿರುವಂತ ನಾವೆಲ್ಲರೂ ಪುಣ್ಯಾತ್ಮ ಅಂತ ಅರ್ಥ ಮಾಡಿಕೊಂಡು ಬಹಳ ಅದ್ಭುತವಾಗಿರುವಂತ ಕೆಲಸವನ್ನು ವಿದ್ಯಾನಂದ ಭಾರತಿ ಮಹಾಸ್ವಾಮಿಗಳು ಮಾಡಿದ್ದಾರೆ. ಇವತ್ತು ಅವರು ಕಟ್ಟಿದಂತ ಸ್ಕೂಲ್ ನೋಡಕ್ ಹೋಗ್ಬೇಕು. ಎಂಥ ಸ್ಕೂಲ್ ಅಂತ ಕೇಳಿದ್ರೆ ಯಾರೋ ನೀನು ಹೇಳಿದ್ರಲ್ಲ ವಿಶ್ವವಿದ್ಯಾಲಯ ನೋಡಿದಾಗ ಆಗ್ತದ ಅನ್ನೋ ಮಾತನ್ನ ಹೇಳಿದ್ರಲ್ಲ, ಅಂತ ಒಂದು ಅದ್ಭುತವಾಗಿರುವಂತಹ ಕಾರ್ಯಕ್ರಮವನ್ನ ಪೂಜ್ಯರು ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ಏನಂತ ಕೇಳಿದ್ರೆ ಗುರುವಿನ ಕರುಣೆ, ಜಗದ್ಗುರು ಶಿವಾನಂದ ಭಾರತಿ ಅಪ್ಪನ ಕರುಣೆಯಿಂದ ಏನೆಲ್ಲ ವರಗುರು ಉಪದೇಶ ನರವಾಯಿತನಿಗೆ ಇನ್ನೇನು ಇನ್ನೇನು ಅಂದಾಗ ಗುರುವಿನ ಆಶೀರ್ವಾದ ಅಂತಂದ್ರೆ ಜಗತ್ತೊಳಗೆ ಯಾವುದು ಅಸಾಧ್ಯ ಅನ್ನೋದು ಇಲ್ಲ ಅನ್ನೋದನ್ನ ಈಗ ನಾವು ವಿದ್ಯಾನಂದ ಭಾರತಿ ಮಹಾಸ್ವಾಮಿಗಳನ್ನು ತಿಳ್ಕೊಬೇಕಾಗ್ತದ. ಅಂತ ಎಲ್ಲಾ ಸದ್ಬುದ್ಧಿಯನ್ನು ಸದ್ಗುರುನಾಥ ನಮಗೂ ನಿಮ್ಗೆ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಮಾತು ವಿರಾಮ ಮಾಡ್ತಾ ಇದ್ದೇನೆ. ಓಂ ಶಾಂತಿ.